ಮಾಡಿದ್ದಾರೆ ಚಂದನ್ ಶೆಟ್ಟಿ.
ಅವರಮ್ಮ ನಾನು.
ಅಯ್ಯೋ ಮ್ಯಾಮ್, ಸಾರಿ ಸಾರಿ, ನನ್ನ ಮ್ಯಾಮ್, ನಾನು ಬಿಗ್ ಬಾಸ್
ಬನ್ನಿ ಮೇಡಮ್.
ಮಾತಾಡಿದೆ, ಮಾತಾಡಿದೆ.
ಇಲ್ಲ, ಮಾತಾಡಿ.
ಮ್ಯಾಮ್, ಮ್ಯಾಮ್, ನಾನು ಬಿಗ್ ಬಾಸ್ ಅಲ್ಲಿ ನೋಡಿ ಮ್ಯಾಮ್ ನಿಮ್ಮನ್ನ ಅವತ್ತಿನ ನಾನು ಬರ್ತೀನಿ.
ಇದು ಕೂಡ ಪಾತ್ರ ಇದೆ, ಸಣ್ಣ ಪಾತ್ರ, ಹೇಗನ್ಸ್ತು?
ಅಣ್ಣ, ಏನಿಲ್ಲ ಅಣ್ಣ, ಸಿನಿಮಾ ಇವಾಗ ಸಿನಿಮಾ ಬಗ್ಗೆ ಹೇಳ್ಬೇಕಂದ್ರೆ ಏನಂದ್ರೆ ಒಂದು ಒಳ್ಳೆ ಥ್ರಿಲ್ಲರ್ ಅಣ್ಣ. ಪ್ರತಿಯೊಬ್ಬರು ಇಷ್ಟಪಡ್ತೀರ ಥ್ರಿಲ್ಲರ್ನ. ನಾನು ಹೇಳ್ತೀನಲ್ಲ, ಕನ್ನಡ ಇಂಡಸ್ಟ್ರಿಯಲ್ಲಿ ತುಂಬ ಕಡಿಮೆ ಬರೋದು ಈ ಥರ ಒಂದು ಥ್ರಿಲ್ಲರ್ಗಳು ಏನಿದೆ, ಸಿನಿಮಾಗಳು ತುಂಬ ಕಡಿಮೆ ಬರೋದು. ಒಳ್ಳೆ ಒಳ್ಳೆ ಥ್ರಿಲ್ಲರ್ ಸಿನಿಮಾ ಬಂದಿದೆ ಕನ್ನಡ ಇಂಡಸ್ಟ್ರಿಯಲ್ಲಿ. ಎಲ್ಲ ಬಂದ್ಬಿಟ್ಟು ಸಿನಿಮಾ ನೋಡಿ, ಪ್ರತಿಯೊಬ್ಬರು ಎಂಜಾಯ್ ಮಾಡ್ತೀರಾ, ಇಂಟ್ರೆಸ್ಟಿಂಗ್ ಆಗಿ ಹೋಗುತ್ತೆ, ಪ್ರತಿಯೊಬ್ಬರು ಎಂಜಾಯ್ ಮಾಡ್ತೀರಾ. ಇನ್ನು ನಾನು ಒಂದು ಚಿಕ್ಕದಾಗೇನೋ ಬಂದು ಹೋಗ್ತೀನಿ. ಸೊ ಪ್ರತಿಯೊಬ್ಬರು ಬಂದ್ಬಿಟ್ಟು ನೋಡಿ ಅಣ್ಣ, ಅಷ್ಟೇ ಹೇಳೋದು. ಬಟ್ ಅಣ್ಣ ಸಾರಿ, ಈ ಥರ ಎಲ್ಲ ಮಾತಾಡಕ್ಕೆ ಬರಲ್ಲ. ನಾನು ಏನಿದ್ರು ನಾನು ಹೋಗ್ಬಿಡ್ತೀನಿ ಅಣ್ಣ, ಪ್ಲೀಸ್, ಅಷ್ಟೇ ಅಣ್ಣ. ಈ ಸಿನಿಮಾ ನೋಡ್ತಾ ಇರ್ಬೇಕಾದ್ರೆ ಚಿಕ್ಕ ಮಕ್ಕಳೆಲ್ಲ ಹೋಗ್ಬಿಡ್ತಾರೆ ಹಾರಿ. ಅಲ್ಲ, ಏನಾದ್ರೆ ಅರ್ಥ ಅಂದ್ರೆ ಚಿಕ್ಕ ಮಕ್ಕಳೆಲ್ಲ ಹಾರೋಗ್ಬಿಡ್ತಾರೆ ಅಂತ ಅಂದ್ಬಿಟ್ಟು ಅರ್ಥ ಅಣ್ಣ. ಈ ಸಿನಿಮಾ ನೋಡ್ತಿರ್ಬೇಕಾದ್ರೆ ಚಿಕ್ಕ ಮಕ್ಕಳೆಲ್ಲ ಹೋಗ್ಬಿಡ್ತಾರೆ ಹಾರಿ. ಪ್ರತಿಯೊಬ್ರು ಇಷ್ಟಪಡುವಂಥ ಸಿನಿಮಾ ಸೂತ್ರಧಾರಿ. ಸೊ ಅಷ್ಟೇ ಹೇಳೋದು, ಪ್ರತಿಯೊಬ್ಬರು ಇಷ್ಟಪಡ್ತೀರಾ ಸೂತ್ರಧಾರಿ ಅನ್ನೋ ಒಂದು ಸಿನಿಮಾಗೆ. ಏನಕ್ಕಂದ್ರೆ ಅಂತ ಒಳ್ಳೆ ಥ್ರಿಲ್ಲರು, ಎಂಜಾಯ್ ಮಾಡ್ತೀರಾ ಪ್ರತಿಯೊಬ್ಬರು. ಬಂದು ನೋಡಿ ಒಂದ್ಸಲಿ ಸಿನಿಮಾ. ಸೊ ಎಲ್ಲ ಕನೆಕ್ಟ್ ಆಗ್ತೀರಾ. RCB cup ಗೆಲ್ಬೇಕಂದ್ರೆ ಮಸ್ತಾಗಿ ಮಾಡಬೇಕು ಬಾಲರು. RCB cup ಗೆಲ್ಬೇಕು ಅಂದ್ರೆ ನಮ್ಮಲ್ಲ ನಮ್ ಇರೋದು ಅಷ್ಟೇನೆ, ಬ್ಯಾಟ್ಸ್ಮನ್ ಎಲ್ಲ ಆಡ್ತವ್ರು ಬಿಡಿ. RCB cup ಗೆಲ್ಬೇಕು ಅಂದ್ರೆ ಮಸ್ತಾಗಿ ಮಾಡಬೇಕು ಬಾಲರು. ಆದ್ರೆ ಈ ಕನ್ನಡ ಇಂಡಸ್ಟ್ರಿಗೆ ತುಂಬಾ ದಿನಗಳಾದ್ಮೇಲೆ ಬಂದಿದೆ ಒಂದು ಸೂಪರ್ ಆಗಿರೋ ಥ್ರಿಲ್ಲರು, ತುಂಬಾ ಒಳ್ಳೆ ಒಂದು ಥ್ರಿಲ್ಲರು, ಸೂಪರ್ ಆಗಿ ಬಂದಿದೆ. ಪ್ರತಿಯೊಬ್ಬರು ಬಂದ್ಬಿಟ್ಟು ನೋಡಿ, ಥಿಯೇಟ್ರಲ್ಲಿ ನೋಡಿ, ಸಿನಿಮಾನ ಗೆಲ್ಸಿ. ತುಂಬಾ ಕಷ್ಟಪಟ್ಟು ಮಾಡಿದ್ದಾರೆ. ಇವಾಗ ಚಂದನ್ ಶೆಟ್ಟಿ ಅವರಾಗಿರ್ಬೋದು, ಇವಾಗ ಚಂದನ್ ಶೆಟ್ಟಿ ಅವರಿಗೆ ಪ್ರತಿಯೊಬ್ಬರು ಅವ್ರು ಮಾಡೋ ಸಾಂಗ್ಸ್ ಅಂದ್ರೆ ಎಲ್ಲರಿಗೂ ಇಷ್ಟ, ಪ್ರತಿಯೊಬ್ಬರು ಕನೆಕ್ಟ್ ಆಗ್ತೀವಿ ಅವ್ರ ಸಾಂಗ್. ಬಟ್ ಅದೇ ಥರನೇ ಆ್ಯಕ್ಟಿಂಗ್ ಮಾಡಿ ಪ್ರತಿಯೊಬ್ಬರಿಗೂ ಇಷ್ಟ ಆಗಿದ್ದಾರೆ ಅಣ್ಣ. ಸಿನಿಮಾ ಮುಗಿದ್ಮೇಲೆ ಪ್ರತಿಯೊಬ್ಬರು ಚಪ್ಪಾಳೆ ತಟ್ಟಿ, ಯಾಕಂದ್ರೆ ಸಿನಿಮಾದಲ್ಲಿ ಆ ಥರ ಆ್ಯಕ್ಟಿಂಗ್ ಮಾಡಿಬಿಟ್ಟಿದ್ದಾರೆ ನಮ್ಮ ಅಣ್ಣ ಚಂದನ್ ಶೆಟ್ಟಿ. ಸೊ ಅಷ್ಟೇ ಅನ್ನೋದು. ಸೊ ಪ್ರತಿಯೊಬ್ಬರು ಬಂದ್ಬಿಟ್ಟು ಸಿನಿಮಾ ನೋಡಿ, ಎಂಜಾಯ್ ಮಾಡ್ತೀರಾ. ನಾನು ಒಂದು ಸುಮ್ಮನೆ ಒಂದು ನಿಮಿಷ ಏನೋ ಬಂದ್ಬಿಟ್ಟು ಹೋಗ್ತೀನಿ. ಸೊ ಬಂದ್ಬಿಟ್ಟು ಎಲ್ಲರೂ ಸಿನಿಮಾ ನೋಡಿ. ಜೈ ಕನ್ನಡ, ಜೈ ಹಿಂದ್, thank you.